ಎಲ್ರಿಗೂ ನಮಸ್ಕಾರ, welcome back to C S J channel. ಇವತ್ತು ಸಿಂಪಲಾಗಿ ಒಂದು ಹಸಿ ಅವರೆಕಾಳನ್ನ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಮಸಾಲೆನೂ ಸಹ ಹಾಕಲ್ಲ. ಸಿಂಪಲಾಗಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ನಾನು ಅವರೆಕಾಳನ್ನ ಸುಳಿದಿಟ್ಕೊಂಡಿದ್ದೆ. ಒಂದು ಕುಕ್ಕರಿಗೆ, ಅಂದರೆ ವಿಸಲ್ ಹಾಕ್ಸಲ್ಲ, ಈ ಕುಕ್ಕರಲ್ಲಿ ನಾನು ಸಾಂಬಾರನ್ನ ರೆಡಿ ಮಾಡ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಅವರೆಕಾಳು, ಟೊಮೊಟೊ, ಈರುಳ್ಳಿ ಮತ್ತು ಬೀನ್ಸು ಇಷ್ಟನ್ನು ಹಾಕಿ ನಾನು ಅದನ್ನು ಬೇಯೋದಕ್ಕೆ ಬಿಡ್ತೀನಿ. ತರಕಾರಿ ಬೇಗ ಬೇಯಲಿ ಅಂತ. ನಂತರ ಇದಕ್ಕೆ ಮಸಾಲೆನ ರುಬ್ಕೊಳ್ತಾ ಇದ್ದೀನಿ. ಒಂದು ಇಡಿಯಷ್ಟು ಹಸಿಕಾಯಿನ ಸೇರಿಸ್ಕೊಂಡಿದ್ದೀನಿ. ನಂತರ ಎರಡು ಸ್ಪೂನಷ್ಟು ನಾನು ಸಾಂಬಾರು ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಗಸಗಸೆನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಈ ರೀತಿ ಹೊರಗಡೆನೆ ನಾವು ಕಾಳು ತರಕಾರಿ ಎಲ್ಲ ಬೇಯಿಸ್ಕೊಂಡು ಮಾಡೋದ್ರಿಂದ ಒಲೆ ಮೇಲೆ ಸೌದೆ ಒಲೆಯಲ್ಲಿ ಮಾಡಿರೋವಂಥ ಸಾಂಬಾರು ಟೇಸ್ಟೇ ಬರುತ್ತೆ. ಅದರಿಂದ ನಾನು ಇವತ್ತು ವಿಸಲ್ ಹಾಕಿಸ್ತಿಲ್ಲ, ಹಾಗೆ ಸಾಂಬಾರನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಾಲು ಭಾಗದಷ್ಟು ತರಕಾರಿ, ಟೊಮೊಟೊ ಎಲ್ಲ ಬೆಂದಿರುತ್ತೆ. ಟೊಮೊಟೊ ನಾವು ಈ ರೀತಿ ಬೇಯಿಸ್ಕೊಂಡ್ರೆ ಅದೇ ಸಹ ಅದರಲ್ಲಿರುವಂಥ ಅಂಶ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಮತ್ತು ಸ್ಮ್ಯಾಶ್ ಥರ ಆಗಿಬಿಡುತ್ತೆ ಬೆಂದು. ಈಗ ರುಬ್ಕೊಂಡಿರೋಂಥ ಮಸಾಲೆನೂ ಸಹ ಸೇರಿಸ್ಕೊಂಡು ಅದೇ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಸೇರಿಸ್ಕೊಂಡಿದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು ಇದ್ದರೆ ಸೇರಿಸಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಅದನ್ನು ಬೇಯೋದಕ್ಕೆ ಬಿಡ್ತೀನಿ. ಒಂದು ಹತ್ತು ನಿಮಿಷ ಬೆಂದರೆ ಸಾಕು, ಚೆನ್ನಾಗಿ ತುಂಬ ರುಚಿಕರವಾದ ಸಾಂಬಾರು ರೆಡಿಯಾಗುತ್ತೆ. ನಂತರ ಅದಕ್ಕೆ ಒಗ್ಗರಣೆ ಹಾಕಿರೋದಿಲ್ವಲ್ಲ, ಅದಕ್ಕೆ ಸೈಡಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿ ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಈಗ ಈ ರೀತಿ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಈ ಸಾಂಬಾರಿಗೆ ಸೇರಿಸಿದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಂತರ ಸ್ವಲ್ಪ ಇಂಗನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದ್ದರೆ ಒಗ್ಗರಣೆಯೂ ಸಹ ರೆಡಿಯಾಗುತ್ತೆ. ಈಗ ಸಾಂಬಾರು ಸಹ ಚೆನ್ನಾಗಿ ಬೆಂದಿರುತ್ತೆ. ಅದಕ್ಕೆ ಈ ಒಗ್ಗರಣೆನ ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಂಬಾರು ಸಹ ರೆಡಿಯಾಗುತ್ತೆ. ಏಕೆಂದರೆ ಹಸಿ ಅವರೆಕಾಳು ಮತ್ತು ಆಗಿರೋದ್ರಿಂದ ಬೇಗ ಬೆಂದ್ಬಿಡುತ್ತೆ, ಕಾಳೇನು ಜಾಸ್ತಿ ಹೊತ್ತು ಟೈಮ್ ತೊಗೊಳ್ಳಲ್ಲ. ಅದರಿಂದ ಇದನ್ನು ವಿಸಲ್ ಹಾಕ್ಸೋದಕ್ಕಿಂತ ಈ ರೀತಿ ನಾವು ಹೊರಗಡೆನೇ ಬೇಯಿಸಿ ಸಾಂಬಾರನ್ನ ರೆಡಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನದ ಮುದ್ದೆಗೆ ಸಹ ಅಂತೂ ಒಳ್ಳೆ ಕಾಂಬಿನೇಷನು ಈ ಸಾಂಬಾರು. ನಾನು ಸಂಜೆ ಟೈಮು ಮುದ್ದೆ ಮಾಡಿದ್ದೆ, ಅನ್ನ ಮುದ್ದೆ ಜೊತೆ ಒಳ್ಳೆ ಟೇಸ್ಟಿಯಾಗಿತ್ತು ಸಾಂಬಾರು. ಇದಕ್ಕೆ ಇದಕ್ಕೆ ಗಸಗಸೆನ ಸೇರಿಸ್ಕೋಬೇಕು. ಹಸಿ ಅವರೆಕಾಳು ಸಾಂಬಾರು ಮಾಡಬೇಕಾದಾಗ ಸ್ವಲ್ಪ ಒಗ್ಗರಣೆಗೆ ಶುಂಠಿ ಸೇರಿಸ್ಬೇಕು ಮತ್ತು ಗಸಗಸೆ ಸೇರಿಸ್ಬೇಕು, ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು. ಬಿಸಿ ಬಿಸಿ ಮುದ್ದೆ ಜೊತೆ ಈ ಸಾಂಬಾರು ಹಾಕ್ಕೊಂಡು ತಿಂದೆ, ತುಂಬ ಟೇಸ್ಟಿಯಾಗಿತ್ತು. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಸೀಸನ್ ಎಲ್ಲ ಸೀಸನೆಲ್ಲ ಅವರೆಕಾಳು ಸಿಗ್ತಾ ಇರುತ್ತೆ. ಈ ರೀತಿ ನಾವು ಹೊರಗಡೆನೇ ಮಾಡಿದರೆ ಒಲೆ ಮೇಲೆ ಮಾಡಿದ್ದಷ್ಟು ಟೇಸ್ಟ್ ಕೊಡುತ್ತೆ. ಮಡಿಕೆಯಲ್ಲಿ ನಾವು ಸಾಂಬಾರು ಮಾಡ್ತೀವಲ್ಲ ಅದೇ ರೀತಿ ಟೇಸ್ಟ್ ಕೊಡುತ್ತೆ.
ಹಾಗೆ ನನ್ನ ಮಗಳು ಸ್ಕೂಲಿಂದ ಬಂದಿದ್ಲು, ಅವಳಿಗೂ ಸಹ ಏನಾದರೂ ಸ್ವೀಟ್ ಮಾಡಿಕೊಡೋಣ ಅಂದ್ಬಿಟ್ಟು ಅವಳು ಲಡ್ಡು ಕೇಳಿದ್ಲು. ಅದರಿಂದ ಹುರುಗಡ್ಲೆ ಹಾಕಿ ಡ್ರೈ ಫ್ರೂಟ್ಸ್ ಹಾಕಿ ನಾನಿವತ್ತು ಲಡ್ಡನ್ನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ಒಣಖರ್ಜೂರ ಮತ್ತು ಬಾದಾಮಿ, ಗೋಡಂಬಿ ಇದೆಲ್ಲ ಇತ್ತು, ಅದನ್ನು ಸಹ ಹುರುಗಡ್ಲೆ ಜೊತೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡೆ. ನಂತರ ಇಲ್ಲಿ ಬೆಲ್ಲದ ಸಿರಪ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಪೌಡ್ರ್ ಮಾಡ್ಕೊಂಡಿರೋ ಅಂಥದ್ದನ್ನ ಒಂದು ಪಾತ್ರೆಗೆ ಸೇರಿಸ್ಕೊಂಡು, ನಾವು ಬೆಲ್ಲ ಅಂದರೆ ಪಾಕ ತೆಗೆಸ್ಕೊಂಡಿರಲ್ಲ, ಅದನ್ನು ಒಂದು ಕುದಿ ಕುದಿಸ್ಕೊಂಡು ಅದು ಕರಗಿದ್ರೆ ಸಾಕು ಬೆಲ್ಲ ಅಷ್ಟೇ ರೆಡಿ ಆದರೆ ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾವು ಬೆಲ್ಲದ ಸಿರಪ್ನ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಉಂಡೆ ನಮಗೆ ಎಷ್ಟು ದಪ್ಪ ಬೇಕೋ ನೋಡಿ ಈ ಉಂಡೆನ ರೆಡಿ ಮಾಡಿಕೊಂಡ್ರೆ ಹುರುಗಡ್ಲೆ ಡ್ರೈ ಫ್ರೂಟ್ಸ್ ಲಡ್ಡು ಸಹ ರೆಡಿಯಾಗುತ್ತೆ. ತುಂಬ ಟೇಸ್ಟಿಯಾಗಿತ್ತು. ನನ್ನ ಮಗಳು ಸಹ ಇಷ್ಟಪಟ್ಟು ತಿಂದಳು. ತುಂಬ ರುಚಿಕರವಾದ ಹೆಲ್ತಿಯಾದ ಲಡ್ಡು ರೆಡಿಯಾಯಿತು. ಇದಕ್ಕೆ ನಾನು ಕಪ್ಪೆಳ್ಳು ಮತ್ತು ಗಸಗಸೆನೂ ಸಹ ಹುರಿದು ಸೇರಿಸ್ಕೊಂಡಿದ್ದೀನಿ ಮತ್ತು ಒಣಕೊಬ್ಬರಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಆ ವಿಡಿಯೋ ಇದರಲ್ಲಿ ಸ್ಕಿಪ್ ಆಗಿದೆ. ತುಂಬ ರುಚಿಕರವಾದ ಹೆಲ್ದಿಯಾದ ಲಡ್ಡು ಸಹ ರೆಡಿಯಾಯಿತು. ತುಂಬ ಟೇಸ್ಟಿಯಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.